ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನೆಲ್ಲ ಆಗ್ತದಂತ ಹೇಳ್ಕೇಸಿ ನೋಡೋಣಂತ ಫ್ರೆಂಡ್ಸ. ನೋಡ್ರಿ, ಇವಾಗ ಹಾಲನ್ನು ಕೂಡ ಈ ಕಡೆಗೆ ನಾನು ಕಾಸ್ಕೊಂಡು ನೋಡ್ರಿ. ಸ್ವಲ್ಪ ಲೇಟಾಗೇನೆ ಇವತ್ತು ಲಾಗನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಡುಗೆನೇ ಮಾಡಾಕತ್ತಿದ್ದೀನಿ ನೋಡ್ರಿ. ಹಾಲನ್ನು ಎತ್ತಿ ಆ ಕಡೆಗೆ ಇಡ್ತೀನಿ, ಒಂಚೂರು ಉಕ್ಕಿದವು ಒಗಳೇನೆ. ಸೊ ಇವಾಗ ಕಡೆಗೆಯನ್ನು ಇಡಂಬ್ರಿ ಫ್ರೆಂಡ್ಸ. ಅದೆಲ್ಲ ಸುತ್ತಗ ಸ್ವಲ್ಪ ಕಪ್ಪಗಾಗೈತಿ ಕಂಟಿನ್ಯೂ ಆಗಿ ನಾಲ್ಕೈದು ದಿನ. ಸೊ ಅದ್ರೊಳಗನೆ ಹಪ್ಪಳ ಕರ್ದೀವಿ, ಹಾಗಾಗಿ ಮತ್ತು ಅದನ್ನ ಕ್ಲೀನಾಗಿ ವಾಶ್ ಮಾಡ್ಕೋತೀನಿ ರೀ. ಬಟ್ ಇವಾಗ ಅದೇ ಒಂದು ಕಡಾಯಿಯೊಳಗನೆ ನಾನು ಇವಾಗ ಬದ್ನಿಕಾಯಿ ಮಾಡಾಕತ್ತೀನಿ ನೋಡ್ರಿ. ಎಣ್ಗಾಯಿ ಬದ್ನಿಕಾಯಿ ಫ್ರೆಂಡ್ಸ, ಮನೆನೇ ತೊಗೊಂಬಂದಿದ್ರು ಯಜಮಾನ್ರು. ಸಣ್ಣ ಇದ್ದವಪ್ಪ ಅಂದ್ರೆ ಎಣ್ಗಾಯಿ ಮಾಡೋಕೆ ಮಸ್ತ್ ಆಗ್ತದೆ ರೀ. ಭಾಳ ಸರಿ ಎಣ್ಗಾಯಿ ರೆಸಿಪಿನ ಶೇರ್ ಮಾಡೀನಿ. ಸೊ ಆ ಒಂದು ಕಾರಣಕ್ಕಾಗಿ ಇವಾಗ ಸುಮ್ಮ ಜಸ್ಟ್ ಒಂದು ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಕೇಸಿ ನಿಮ್ಗೆ ವಿಡಿಯೋನ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಾಕತ್ತಿದ್ದೀನಿ ನೋಡ್ರಿ. ಸ್ವಲ್ಪ ವಿಡಿಯೋ ಕ್ವಾಲಿಟಿ ಅಷ್ಟು ಮೊದಲಿನ ಥರ ಅನ್ಸಲ್ಲಾಗೈತೆ ಏನೋ ಕಮೆಂಟ್ ಮಾಡಿ ಹೇಳ್ರಿ. ಸ್ವಲ್ಪ ಬ್ಲರ್ ಬ್ಲರ್ ಅಂದಂಗೆ ಅನ್ನಿಸ್ತೈತಿ. ಎಲ್ಲ ಮೊಬೈಲ್ ಸ್ಕ್ರೀನ್ ಎಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿರ್ತೀನಿ, ಮತ್ತು ಕ್ಯಾಮ್ರಾನು ಕೂಡ ನೀಟಾಗಿ ಇದು ಮಾಡ್ತೀವಿ. ಅಂದರೂ ಒಮ್ಮೊಮ್ಮೆ ಡಾರ್ಕ್ ಬರೋದು, ಲೈಟ್ ಬರೋದು, ಬ್ರೈಟ್ನೆಸ್ ಬರೋದು ಆಗ್ತಿರ್ತದೆ. ಸ್ವಲ್ಪ ಇಗ್ನೋರ್ ಮಾಡಿರಿ ಆ ಥರ ಬಂದ್ರೂ. ಇವಾಗ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ನೋಡ್ರಿ. ಇವು ಜವಾರಿ ಬೆಳ್ಳುಳ್ಳಿ ಅದಾವೆ ರೀ. ಎಣ್ಗಾಯಿ ಬದ್ನಿಕಾಯಿಗೆ ಮೇನ್ ಬೆಳ್ಳುಳ್ಳಿನೇ ನೋಡ್ರಿ ಟೇಸ್ಟ್ ಕೊಡುವಂಥದ್ದು. ಸೊ ಹಾಗಾಗಿ ಈಗ ಗುಂಡು ಕಲ್ಲು ಏನಿರುತ್ತೆ ನೋಡ್ರಿ, ಅದರ್ಲಿಂದನೇ ನಾವು ಈಗ ಬೆಳ್ಳುಳ್ಳಿಯನ್ನು ಜಜ್ಕೊಳಕತ್ತೀವಿ ನೋಡ್ರಿ. ಈ ಥರ ಮಾಡಿದ್ರೆ ಸ್ಮೆಲ್ಲು ಕೂಡ ಘಮ ಘಮ ಅಂತ ಅನ್ನಂಥದ್ದು ರೀ. ಪಲ್ಯ ಮಾಡಲಿ, ಸಾರು ಮಾಡಲಿ, ಏನೇ ಮಾಡಲಿ ಮಸ್ತ್ ಟೇಸ್ಟ್ ಅಂತ ಅನಿಸ್ತೈತಿ. ಒಬ್ಬೊಬ್ರು ಮಿಕ್ಸಿ ಮಾಡಿ ಇಟ್ಕೋತಾರೆ ಬೆಳ್ಳುಳ್ಳಿ, ಅದಕ್ಕಿಂತ ಆಗಿಂದಾಗೆ ಸುಲಿದು ಈ ಥರ ಕುಟ್ಟಿ ಮಾಡಿದ್ರೆ ಅದು ಘಮನೂ ಇರ್ತೈತಿ ನೋಡ್ರಿ, ರುಚಿನೂ ಹೆಚ್ಚಾಗ್ತದೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಕೂಡ ಮಾಡಿರಿ. ಇವಾಗ ನೋಡ್ರಿ ಆಲ್ರೆಡಿ ಮತ್ತೆ ರೊಟ್ಟಿನೇ ಮಾಡಿ ನಾನು ಇವಾಗ ವಿಡಿಯೋನ ಮಾಡಾಕತ್ತೀನಿ ನೋಡ್ರಿ. ಇವು ಬಿಳ್ಜೋಳದ ರೊಟ್ಟಿ ರೊಟ್ಟಿ ಅಂತೂ ಮಸ್ತ್ ಆಗ್ತಾವೆ ನೋಡ್ರಿ. ಸ್ವಲ್ಪ ಈಗ ಜಿಗಿ ಭಾಳ ದಿನ ಆಯ್ತು ನೋಡ್ರಿ ಬಿಸ್ಕೊಂಬಂದು, ಒಂದು ಸ್ವಲ್ಪ ಜಿಗಿ ಹಾಕೊಂಡು ಮಾಡಿದ್ನಂದ್ರೆ ಮಸ್ತಾಗಿ ಆಗ್ತಾವೆ. ಹೊರ್ಗಡೆ ಮಾಡ್ಬೇಕಂದ್ರೆ ಅಲ್ಲಿ ಸ್ವಲ್ಪ ತೆಳಗ ಮಾಡೋಕ್ಕಾಗಲ್ಲ ಅಂತೇಳಿ ದಮ್ ದಮ್ಮಾಗಿ ಮಾಡಿ ಬಿಸಿ ಬಿಸಿ ಊಟ ಮಾಡಿದ್ವಿ. ಮೊನ್ನೆ ಒಂದು ನಾಲ್ಕೈದು ದಿನ ಹೊರ್ಗೆ ಹೊರ್ಗನೆ ರೊಟ್ಟಿ ಮಾಡೀನಿ. ಇವಾಗ ನೋಡ್ರಿ ಮತ್ತೆ ರೊಟ್ಟಿ ಮಾಡಿದ್ಮ್ಯಾಗ ಈ ಥರ ಎಲ್ಲ ಹಿಟ್ಟಾಗಿರ್ತೈತೆ ನೋಡ್ರಿ ಗ್ಯಾಸ್ ಕಟ್ಟಿ, ಅದಕ್ಕೂ ಕ್ಲೀನ್ ಮಾಡ್ಕೋಬೇಕಾ. ನಿನ್ನೆ ಓನರ್ ಅಂಟಿ ಹೋಳ್ಗೆ ಕೊಟ್ಟು ಕಳ್ಸಿದ್ರು ನೋಡ್ರಿ. ಯಜಮಾನ್ರು ಊಟ ಮಾಡೇ ಇಲ್ಲ, ಅವ್ರು ಬರೀ ಚಪಾತಿ ಪಲ್ಯ ಇದ ಊಟ ಮಾಡಿದರು. ಹಾಗಾಗಿ ಇವೆರಡು ಹೋಳ್ಗೆನೂ ಕೂಡ ಹಾಗೆ ಇದಾವೆ ನೋಡ್ರಿ ಫ್ರೆಂಡ್ಸ. ಬೇಕಾದ್ರೆ ಹಾಲ್ದಾಗ ಹಾಕೊಂಡು ಊಟ ಮಾಡ್ಬೋದು. ನೋಡಮ್ಮ ಇಲ್ಲಿಗೆ ಅದಕ್ಕೆ ಸ್ವಲ್ಪ ಒಣಗಿಸಿ ಏನಾದರೂ ಒಗ್ಗರಣೆ ಹಾಕಿ ಮಾಡಿದ್ರೆ ಮಾಡ್ತೀನಿ. ಈಗ ಒಂಚೂರು ನೀರು ಹಾಕಿ ಸ್ವಲ್ಪ ಈ ಥರ ಮಾಡ್ಕೇಸಿ ಒಂದೆರಡು ಮೂರು ನಿಮಿಷ ಬಿಟ್ಟು ಕ್ಲೀನ್ ಮಾಡ್ಕೊಂಡೆ ಅಂದರೆ ಇದೆಲ್ಲ ಆರಾಮಾಗಿ ನಾವು ಸ್ವಚ್ಛ ಮಾಡ್ಕೊಂಬಿಡ್ಬೋದು ನೋಡ್ರಿ. ಆಗಿಂದಾಗ ಮಾಡೋಕೆ ಹೋದ್ರೆ ಇದು ಬರಂಗಿಲ್ಲ ರೀ, ಮತ್ತು ಚಮಚ ತೊಗೊಂಡು ಅದೆಲ್ಲ ಗೀಚ್ಕೋಬೇಕಾಗತ್ತೆ. ಅದೆಲ್ಲ ಮತ್ತು ಗ್ಯಾಸ್ ಕಟ್ಟಿ ಮ್ಯಾಗ ಗೀಚ್ ಗೀಚ್ ಬಿದ್ದು ಬಿಡ್ತಾವೆ ಚಮಚದ್ದು. ಈ ಥರ ನೋಡ್ರಿ.
ಸೊ ಇಲ್ಲೆಲ್ಲ ಕೆಳಗಡೆ ನಾವು ನೀರು ಜಾಸ್ತಿ ಹಾಕಿರ ಭಾಳ ನೀರು ಸೋರ್ ಬಿಡ್ತಾವ್ರಿ. ಹಾಗಾಗಿ ಸ್ವಲ್ಪ ನೀರು ಹಾಕಿನಿ, ಅಂದ್ರೆ ಅದು ನೆನಿತಂದ್ರೆ ಚೆಂದಾಗಿ ಕ್ಲೀನ್ ಆಗುತ್ತೆ ಅಂತೇಳಿ. ಇದು ಜೋಳದ ಹಿಟ್ಟಿನ ಡಬ್ಬಿ ನೋಡ್ರಿ. ಹಾಗೆ ಈ ಕಡೆ ರೊಟ್ಟಿ ಅಂಕರ್ ಮಸ್ತ್ ಆಗ್ಯಾವ. ಈ ಕಡೆಗೆ ಜೀರಾ ರೈಸ್ ಮಾಡಿ ನೋಡ್ರಿ ನಾನು. ಜೀರಾ ರೈಸ್ ಜೊತೆಗೆ ದಾಲ್ ಕೂಡ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಆಮೇಲೆ ಏನೈತಿ, ಎಲ್ಲ ಕುಕ್ಕರ್ನ್ಯಾಗ ಹಾಕಿದ್ದೆ ಬ್ಯಾಳೆ ಗಿಳಿ ಎಲ್ಲ, ಗ್ಯಾಸ್ ಖಾಲಿ ಆಗಿಬಿಡ್ತು. ಸೊ ಹಾಗಾಗಿ ಮಾಡೋಕೆ ಹೋಗಲಿಲ್ಲ. ಮತ್ತು ನೋಡ್ರಿ ಹೆಂಗೆ ಬದ್ನಿಕಾಯಿ ಪಲ್ಯ, ಇದು ಮಸಾಲೆ ಖಾರ ಇರಲಿಲ್ಲ ರೀ, ಬರೀ ಕೆಂಪು ಖಾರ ಹಾಕಿನೇ ಮಾಡೀನಿ. ಬಟ್ ಟೇಸ್ಟೂ ಕೂಡ ಚಂದನೇ ಇತ್ತು ನೋಡ್ರಿ, ಚಲೋ ಇತ್ತು. ನೋಡ್ರಿ ಸಾಯಂಕಾಲದ ಹೊತ್ತು ವಾತಾವರಣ ಈಗ ಚಲೋ ಅನ್ಸತೈತ್ರಿ. ಹತ್ತು ಗಂಟೆ ಆಯಿತು ಅಂತಂದ್ರೆ ಅಬ್ಬಬ್ಬಬ್ಬ ಇಲ್ಲಿ ಇರಬಾರ್ದು ಅನ್ನೋಷ್ಟು ಫೀಲ್ ಅಂತ ಅನಿಸ್ತೈತಿ ಬಿಸಿಲಿಗೆ. ಈಗ ನೋಡ್ರಿ ಇಲ್ಲೆಲ್ಲ ಗಿಡ ಹೋಗೈತ್ಲ, ಈಗ ತಂಪು ಅಂತ ಅನಿಸ್ತೈತಿ ನೋಡ್ರಿ. ಅಂದ್ರೂ ಗಾಳಿ ಇಲ್ರಿ ಫ್ರೆಂಡ್ಸ್, ಇಲ್ಲಿ ಒಂದರ ಗಿಡ ಎಲ್ಲಿ ಅಳಗಾಡಕತ್ತದ ನೋಡ್ರಿ. ಗಾಳಿಲ್ಲ ಪಾಳಿಲ್ಲ ಏನಿಲ್ರಿ. ಸೊ ನಿನ್ನೆ ರಾತ್ರಿ ಅಂತೂ ಮಸ್ತ್ ಮಳೆ ಹೊಡೆದೈತ್ರಿ, ನೀರೆಲ್ಲ ನಿಂತಾವ್ರಿ. ನಾನು ಹುಡ್ಗಕ್ಕೆ ಹೋಗಿಲ್ಲ, ಎಲ್ಲ ಸ್ವಚ್ಛನೇ ಐತಿ. ಮೊದಲ ಗಿಡದ ಎಲೆ ಇದು ಭಾಳ ಹೊಲ್ಸಾಕಿತ್ತು, ಈಗ ಹೊಲ್ಸಾಗಂಗಿಲ್ಲ. ಸ್ವಲ್ಪ ಇಷ್ಟ ನೀರು ನಿಂತ್ರ ಇದಾಗುತ್ತಂತೇಳಿ ಹಾಗೆ ಬಿಟ್ಟಿನಿ ರೀ ನಾನು ಈ ಕಡೆಗೂ ಎಲ್ಲನೂ. ಸೊ ಇವಾಗ ನೋಡ್ರಿ ಸಂಜೆ ಮಾಡಿ ಬೇಷ್ ಐತಿ ವಾತಾವರಣ, ಒಂಥರ ಚಂದ ಅಂತ ಅನ್ಸಕತ್ತೈತಿ ನೋಡ್ರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ ಎಲ್ಲನೂ ಕೂಡ ಮಾಡಿರಿ. ಲಕ್ಷ್ಮಿ ಬಟ್ಟೆ ತಕ್ಕೊಂಡು ಹೋದಳ್ರಿ ಈಗ ಬಂದು, ಅದು ತಕೊಳೋದ್ರಾಗ ಅರಿವಿ ಹರಿದು ಕಾಣಿಸ್ತದ ನೋಡ್ರಿ. ಒಗ್ಗರಣೆ ತಕೊಂಡು ಹೋದಳ್ರಿ ಆಕಿ. ನಾನು ಒಗದಾಕಿನಿ ರೀ. ಏ ಪಿಲ್ಲೆ ಅರ್ವಿ ಮ್ಯಾಗಿಂದು ಅರ್ಬಿನ ಒಗದಾಕಿನಿ. ಸೊ ತೊಳೆದು ಮತ್ತು ಬೇರೆ ನೀರನ್ನು ಕೂಡ ಹಾಕೀನಿ ರೀ. ಅವು ತಾಮ್ರ ಕುಡ್ದ ನೀರಿದ್ದವಲ್ಲ, ಸೊ ಅರ್ವಿಗೆ ಹಾಕಿದ್ನೆ, ಅದ್ರ ಸ್ವಲ್ಪ ಕಸ್ರ ಮುಸ್ರ ಆದಂಗೆ ಅನ್ಸಕತ್ತಿತ್ತು. ಹಂಗಂತೇಳಿ ಮಳೆ ಮುಚ್ಚಿನ್ರಿ. ಮಳಿಲೆ ಗಾಳಿಲೆ ಮ್ಯಾಗಿಂದು ಅದೆಲ್ಲ ತಾಟ ಹಾರಿ ತಳಗೆ ಬಿದ್ದಿತ್ತು ರೀ. ಹಂಗಂತೇಳಿ ಈಗ ಅಲ್ಲಿಟ್ಟಿದ್ದು ನೋಡ್ರಿ. ಅದು ಸಿಂಟ್ಯಾಕ್ಸಿಂದ ಅದು ಏನು ಪ್ಲಾಸ್ಟಿಕ್ಕಿಂದ ಕವರ್ದು ಎಲ್ಲ ಬಿದ್ದಿತ್ತು ಅದ್ರೊಳಗೆ. ಹಾಗಾಗಿ ಮತ್ತದು ಇಲ್ಲಿ ಬೊಗಣೆ ಹಾಕೀನಿ ರೀ, ನೀರು ವೇಸ್ಟ್ ಮಾಡ್ಬಾರ್ದು ಅಂತೇಳಿ. ಅವನೇನೈತಿ ಜಳಕಕ್ಕೂ ಯೂಸ್ ಮಾಡ್ಕೊಳಕ್ಕೆ ಬರ್ತದ್ರಿ, ಇಲ್ಲ ಎದಕ್ಕಾರ ಯೂಸ್ ಮಾಡ್ತೀನಿ. ನೀರು ಕಡೆ ಒಂದೊಂದು ಕಡೆ ನೀರೊಂದು ಸಿಗಲ್ಲಾಗ್ಯಾವ್ರಿ ಸ್ನೇಹಿತರೆ. ಅದೆಲ್ಲ ನೋಡಿದ್ರೆ ಒಂದೊಂದು ಗ್ಲಾಸ್ ನೀರಿಗೂ ಬೆಲೆ ಇದೆ ಅಂತ ಕೇಸ್ ಅನ್ನಿಸ್ತದ. ಹಾಗಾಗಿ ನಾವು ನೀರು ಕುಡಿಯೋಕೆ ಸಿಗಾಕತ್ತೈತಿ, ನಮ್ದು ಪುಣ್ಯ ಅಂತ ತಿಳ್ಕೊಬೇಕ್ರಿ. ಎಲ್ಲ ಕೆಲವು ವಿಡಿಯೋ ನೋಡ್ತೀನಿ ನಾನೇ, ನೀರು ಸಿಗದಕ್ಕೆ ಎಷ್ಟು ಪರದಾಡಕತ್ತಾರ ಅಂತೇಳಿ ಕುಡಿಯೋ ನೀರಿಗೆ ಮಳೆ ಅಲಾರ ಸಂಬಂಧ. ಅದಕ್ಕೆ ನಮ್ಗೆ ದೇವ್ರ ನೀರು ಒಂದು ಎಂಟು ದಿನಕ್ಕಾರ ಬಿಡಲಕ್ಕ ಎಲ್ಲ ತುಂಬಿರ ಇಟ್ಕೊತೀವಿ ನಾವು. ಸೊ ಹಾಗಾಗಿ ಮತ್ತು ಸೈಡಿಗೆ ಬುಟ್ಟೆ ನೀರು ಹಾಕೀನಿ ರೀ ಅವನ್ನ. ಯಜಮಾನ್ರು ಮಧ್ಯಾಹ್ನ ಬರೋ ಹೊತ್ನ್ಯಾಗ ಚಾಪುಡಿ ತೊಗೊಂಡು ಬಂದಿದ್ರು ನೋಡ್ರಿ, ಲಿವರ್ಟಿ ಚಹಾ ಅಂತೇಳಿ ನೋಡ್ರಿ. ಎಷ್ಟೋ ದಿವ್ಸ ಲಿಬರ್ಟಿ ಏನು ಲಿವರ್ಟಿ
ಲಿಂಬಟಿ ಚಹಾ. ಲಿಂ ಲಿಂಬರ್
ಲಿಮ್ಟಿ
ಲಿ ಲಿಬರ್ಟಿ ಚಹಾ.
ಲಿಂಬಟಿ
ನನಗೂ ಓದಕ್ಕೆ ಬರ್ತಾವ ತಂಗಿ ಮರಾಠಿ.
ಲಿಬರ್ಟಿ
ಇಲ್ಲಿ ನೋಡ್ರಿ, ಭಾಳ ದಿವ್ಸದ ಮ್ಯಾಗ ಈ ಥರ ಖಡಕ್ ಚಹಾ ಕುಡಿಯಾಕತ್ತೀನಿ ನೋಡ್ರಿ.
ಲಿಮ್ಟ್ಯಾಗ ಮಮ್ಮಿ ಲಿಮ್ಟಿ
ಅದೆಲ್ಲ ಒಂಥರ ಬೆಳ್ ಬೆಳಗಾಗೋದು, ಭಾಳ ಕುದಿಸಿದ್ರೆ ಕರ್ರಗಾಗಿ ಬೇಷನ್ ಅನ್ನಿಸ್ತಿದ್ದಿಲ್ಲ ರೀ. ಸೊ ಬರ್ರಿ ಸಾಯಂಕಾಲ ಹೊತ್ತು ಚಹಾ ಕುಡಿಯೋಣಂತ ಎಲ್ಲರೂ.
ಲಿಂಬಟಿ ಚಾಯ್.
ಮೊದ್ಲಿನ ಥರ ವಿಡಿಯೋ ಆಕ್ಟಿವ್ ಆಗಿ ಮಾಡ್ಬೇಕಂತ ಎಷ್ಟಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಯಾಕೋ ಒಂಥರ ಬೇಜಾರು. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ಇಷ್ಟೊಂದು ಸಬ್ಸ್ಕ್ರೈಬರ್ ಇಟ್ಕೊಂಡಿರಿ ನಿಮ್ಗೆ ವ್ಯೂಸೇ ಇಲ್ಲ ಅಂತೇಳಿ. ಅದು ನಮ್ಮ ಕೈಯಾಗಿರಲ್ರಿ ಸ್ನೇಹಿತರೆ ಕೆಲವು ಸಲ. ಇನ್ನೊಂದು ವ್ಯೂಸ್ಗೋಸ್ಕರ ಅದು ಇದು ಜಾಸ್ತಿ ಏನು ಆರ್ಟಿಫಿಷಿಯಲ್ ಆಗಿ ಒಂದು ಮಾಡಕ್ ಮಾಡಂಗಿಲ್ಲ ನೋಡ್ರಿ. ಈಗ ಹೆಚ್ಚಾನ್ ಹೆಚ್ಚು ಸ್ವಲ್ಪ ಆರ್ಟಿಫಿಷಿಯಲ್ ಆಗಿ ಮಾಡಿದ್ರನ್ನ ಜಾಸ್ತಿ ವ್ಯೂಸ್ ತಗೊಳೋರು ಅದಾರ. ನಮ್ಮ ಥರ ಇರೋದನ್ನ ಲಾಗ್ ಮಾಡಿ ಹಾಕಿನೂ ಕೂಡ ವ್ಯೂಸ್ ತಗೊಳೋರು ಅದಾರ. ನಾ ಮೂರು ವರ್ಷ ಆಯ್ತು ವಿಡಿಯೋ ಮಾಡಾಕತ್ತಿ. ಆ ಕೆಲವ್ರದ್ದು ಲಾಗ್ಸ್ ಅಂತೂ ನೋಡಿ ನನಗೆ ಆಶ್ಚರ್ಯ ಆಗ್ತೈತ್ರಿ. ಏನ್ ಹೆಂಗ್ ಹೇಳ್ಬೇಕಂದ್ರ, ಸುಳ್ಳನ್ನ ಸತ್ಯ ಮಾಡ್ತಾರ, ಸತ್ಯನ ಸುಳ್ಳು ಮಾಡ್ತಾರ. ಯಾವ ತರ ಜನರಿಗೆ ಒಂದ್ ಏನಂತ ಹೇಳ್ಬೇಕಪ್ಪ, ಏನಾದ್ರೂ ಹೇಳ್ಕೋರ್ ತಪ್ಪಾಗ್ಬಿಡ್ತೈತಿ. ಬಟ್ ನಮಗ ಇಷ್ಟ ಇದ್ರ ನಾವು ನೋಡಿರ್ತೀವಿ, ಇಲ್ಲಿಕಂದ್ರ ನಾವು ಬಿಟ್ಟಿರ್ತೀವಿ. ಆದ್ರ ಯಾರ ಬಗ್ಗೆನೂ ಮಾತಾಡೋದು ಕೂಡ ಕೆಲವು ಸಲ ತಪ್ಪಾಗ್ತದ. ಆದ್ರೂನು ಕೊಟ್ಟು ಜನರು ಅಂತವ್ರಿಗೆ ನಂಬ್ತಾರ್ರಿ, ಅಂತವ್ರಿಗೆ ಸಪೋರ್ಟ್ ಮಾಡ್ತಾರ. ನಮ್ಮಂತವ್ರಿಗೆ ಮಾಡೋದು ಭಾಳ ಕಡಿಮೆ.
ಓ ಪಿಲ್ಲ ಫುಗ್ಗ ಹೋಗ್ತಿದ್ದ ಬಕ್.
ಏನ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ, ಹೆಂಗ್ ಮಾಡೋದಪ್ಪ ಏನ್ ಮಾಡೋದಪ್ಪ ಅನ್ನಂಗಾಗಿ ನನಗಂತ್ರುನು ಒಂಥರ ಬೇಜಾರು, ಜೊತೆಗೆ ಒಂಥರ ನನ್ನ ನನಗ ಫೀಲ್ ಬೆಟರ್ ಅಂತ ಅನ್ಸಲ್ಲಾಗೈತ್ರಿ. ಏನ್ ಮಾಡ್ಬೇಕು ಇಲ್ಲಿ ನೋಡ್ರಿ, ಈಗ ಇದನ್ನ ಇದು ಮಾಡಕ್ ಹೋದೆ, ಈ ಟ್ರಿಜ್ರಿದು ಅದು ಈ ಕಡೆ ಸೈಡಿಗೆ ಹಾಕ್ಲದಂಗ ಆಗೈತ್ರಿ. ಇದು ನಿಂಗೆ ಒತ್ತಕ್ ಹೋದೆ, ಅದು ಒಳ ಸಿಕ್ಕೊಂಡ್ಬಿಡ್ತು. ಒಂದು ಉಗುರ್ ಕಣ್ಣಿನ್ಯಾಗ ಅಂತಾರಲ್ಲ ಆ ಥರ ಸಿಕ್ಕೊಂತ ನೋಡ್ರಿ. ಕೆಲವು ಸಲ ಏನಾದ್ರೂ ಕೆಲಸ ಮಾಡಕ್ ಹೋದ್ನಿ ಅಂದ್ರ ಆಲ್ಮೋಸ್ಟ್ ಅಲ್ಲಿ ಎಡವಟ್ಟುಗಳೇ ಮಾಡ್ಕೋತೀನಿ ನಾನಂತ್ರು. ಸೊ ಇದು ನಿನ್ನೆನೆ ಹಾಕ್ಬೇಕಾಗಿತ್ರಿ ಬೆಡ್ಶೀಟ, ಅದು ಒಗ್ದಿನಿ ಮೊನ್ನೆ ಹಾಕಿದ್ದು, ಮತ್ತೆ ಒಗ್ದಿದ್ದ ಒಳ್ಳೆ ಅದ ಹಾಕಿರ್ ಚೇಂಜ್ ಅಂತ ಅನ್ಸೋದನ್ನೇ ಇಲ್ಲ. ಹಂಗಂತೇಳಿ ಮತ್ತೆ ಇದನ್ನ ಈಗ ಹಾಕಕತ್ತೀನಿ ನೋಡ್ರಿ ಫ್ರೆಂಡ್ಸ್. ನಿನ್ನೆನೆ ಒಗ್ದಿನಿ, ಹಾಕ್ಬೇಕಾಗಿತ್ತು, ಹಿಂಗ ಹಾಕ್ಲಾರ್ದ ಇದು ಮಾಡ್ಬಿಟ್ಟೆ. ಯಾಕ ಇದು ಬೆರಳು ಕಡಿಮೆನೇ ಆಗಿಲ್ರಿ, ಬ್ಯಾನ್ ಆಗಿದ್ದು. ಸೊ ಈ ತರ ಪ್ರೆಸ್ ಮಾಡಿದ್ರೆ ಬ್ಯಾನ್ ಅನ್ಸಲ್ಲ, ಹಿಂಗ ಅಡ್ಡ ಹಿಡ್ದು ಹಿಂಗ್ ಪ್ರೆಸ್ ಮಾಡಿದ್ನಿ ಅಂದ್ರ ಜೀವ ಹೋದಂಗ ಆಗತ್ರಿ, ಒಂಥರ ಲಟ್ ಲಟ್ ಹೊಡೆದ ಅಂತಾರಲ್ಲ ಹಂಗ ಅನ್ನಕತ್ತೈತಿ ಅದು. ಮೊನ್ನೆ ಹೋದಾಗ ಚಿಕನ್ ಗುನ್ಯ ಸಂಬಂಧ ಸ್ವಲ್ಪ ವೀಕ್ನೆಸ್ ಆತವ್ರಿ ಅಂತ ಹೇಳ್ಯಾರ ಡಾಕ್ಟ್ರು. ಏನೋಪ್ಪ ಫ್ರೆಂಡ್ಸ್, ಏನ್ ಜಾಸ್ತಿ ಮೊಬೈಲ್ ಇಡೋದ್ರಿಂದ ಆಗುತ್ತೋ ಎದಕ್ಕೋ ಏನು ಏನು ಗೊತ್ತಾಗೋಲ್ತು. ನಾನು ಹಿಂಗತೆ ಸೈಡಿಗೆ ಮೂಲ್ ಮೂಲ್ಯಾಗ ಗಂಟು ಹಾಕ್ತೀನಿ ರೀ. ಗಂಟು ಹಾಕಿ ಈ ತರ ಬೇಟಿ ಎತ್ತಿ ಅದ್ರೊಳಗೆ ಸಿಗಿಸ್ಬಿಡ್ತೀನಿ. ಅಂದ್ರ ಇವ್ ನಮ್ಮ ಓಡಾಳ ಮಕ್ಳು ಅದಾವ ನೋಡ್ರಿ, ಇವ್ ಎದ್ದು ಹಾರಾಡಿದ್ರು ಸ್ವಲ್ಪ ಹೊರಗೆ ಬರಲ್ರಿ ಅದು. ಇಲ್ಲಿ ಚಂತನ ಬೆಡ್ಶೀಟ್ ಮಾಡ್ಸಿದ್ರೆ ಕೆಲಸ ಆಗ್ಬಿಡುತ್ತ. ಇದಿಷ್ಟು ನೀಟ್ ಮಾಡಿ ಮತ್ತೆ ವಿಡಿಯೋ ಮಾಡ್ತೀನಿ ರೀ. ಫ್ಯಾನ ಬಂದ್ ಮಾಡ್ದೆ ನೋಡ್ರಿ, ಇಲ್ಲಿಕಂದ್ ಮಾತು ಕೇಳೋದೇ ಇಲ್ಲ, ಫ್ಯಾನಿನ ತಳಗೆ ಮೊಬೈಲ್ ಆತದಲ್ಲ ಹಂಗಾಗಿ. ಸೊ ನೋಡ್ರಿ ಇಲ್ಲಿ ಮೊನ್ನೆ ಶೆಣ್ಗೆ ಮಾಡಿದ್ದೆಲ್ಲ ಇವು ಇನ್ನ ಪಕ್ಕ ಒಣಗಿಲ್ರಿ ಇವು. ಇನ್ನ ಈಗ ಎರಡು ದಿನ ಆಯ್ತ್ರಿ. ರಾತ್ರಿ ಎಲ್ಲ ಮಳೆ ಬೀಳತ್ಕ ಉಳ್ಳಾಗಡ್ಡೆ ಎಲ್ಲ ಇವು ನಮ್ಮ ಅದಂಗಾಗಿ ಇನ್ನ ಒಣಗೋದ್ರಾಗ ಅದಾವು, ಆದ್ರ ಖಾಲಿ ಖಾಲಿ ನೋಡ್ರಿ. ಇನ್ನೊಂದು ಹಿಡಿ ಸಮಯ ಆಗಲ್ಲ. ಈಗ ಆತಿ ಕೆಲ್ಸಲಿಂತ ಬಂದ್ರಂದ್ರ ಇವಿಷ್ಟು ಖಲಾಸ್ ಮಾಡಿಬಿಡ್ತಾರ. ಆತ್ ನೋಡ್ರಿ ಫ್ರೆಂಡ್ಸ, ವರ್ಷಾನ್ಗಟ್ಲೆ ಇಟ್ಟು ಮಾಡಂಗನೇ ಇಲ್ಲ ನಾನು, ಇಡಂಗೆ ಮಾಡೋದಿಲ್ಲ. ಯಾಕಂದ್ರೆ ಉಳೋದನೇ ಇಲ್ಲ. ಈಗ ಆಲ್ರೆಡಿ ಇದು ಮೂರನೇ ಸರಿ ರೀ ಮಾಡಿದ್ದು ನಾನು. ಆತ್ರಿ, ನಾನು ಚೂರು ಯಾವಾಗಾರ ಒಂದೊಂದು ಸರಿ ಬ್ಯಾಸ್ಗೆ ಮುಗಿದ್ರಾಗ ಮತ್ತೊಂದು ಸರಿ ಮಾಡಿಬಿಡ್ತೀನಿ. ಅವ್ರದ್ದು ತಿನ್ನೋದು ಖುಷಿಯರೇ, ಅದೇನೋ ಅಂತಾರೆ ಚಟಾರ ಮುರಿತೈತೆ ಅವ್ರು ತಿನ್ನೋದು ಚಟ. ಹಾಗಾಗಿ ಇಲ್ಲೇ ಇಟ್ಟು ನೋಡ್ರಿ ಫ್ರೆಂಡ್ಸ್, ಕೂಲರ್ ಮ್ಯಾಗ ಬೆಡ್ಶೀಟ್ ಅದೆಲ್ಲನೂ ಕೂಡ ಈಗ ನೀಟ್ ಮಾಡಿ ಹಾಕಿನಿ. ಯವ್ವ ಫೋನ್ ನೋಡ್ರಿ, ಇದಕ್ಕೆ ಹಾಕಿರೋ ಸ್ವಲ್ಪ ಅವಾಗ ಅವಾಗ ಲಕ್ಷ ಕೊಡ್ಬೇಕಾಗ್ತದ್ರಿ. ಇನ್ನೊಂದೇನಪ್ಪ ಅಂತಂದ್ರೆ ನಿಮ್ಗೆ ಮೊನ್ನೆ ಯಜಮಾನ್ರಿಗೆ ಶರ್ಟ್ ತೊಗೊಂಬಂದಿದ್ದೆ ನೋಡ್ರಿ, ಅವ್ರಿಗೆ ಅದು ಇಷ್ಟ ಆಗ್ಲಿಲ್ಲ ಅಂತ ಹಾಗಾಗಿ ಪ್ಯಾಂಟ್ ತೊಗೊಂಬಂದಾರಿ. ಆ ಶರ್ಟ್ ಬದಲಿಗೆ ಪ್ಯಾಂಟ್ ತೊಗೊಂಬಂದಾರ. ಅದು ನಾಲ್ಕುನೂರು ರೂಪಾಯಿ ಐತ್ರಿ ಶರ್ಟ. ಅದು ಕೊಟ್ಟ ಮ್ಯಾಗ ಎಷ್ಟ ಕೊಟ್ಟಾರಿ, ಇಲ್ಲೇ ರೇಟ್ ಐತಿ ನಿಂದಿರಿ ತೋರಿಸ್ತೀನಿ. ಬಟ್ ಆಲ್ರೆಡಿ ಅವ್ರ ಬಲ್ಯಾಕ ಬ್ಲ್ಯಾಕ್ ಪ್ಯಾಂಟ್ ಎರಡು ಅದಾವ, ಇಲ್ಲಾರ್ದ್ರ ಕಲರ್ ನೋಡಿ ತರ್ಬೇಕಿಲ್ರಿ. ಕೆನಿ ಕಲರ್ ಯಾವ್ದಾರ ಎಷ್ಟ ಕೊಟ್ಟಾರ ಅಷ್ಟ ಕೊಟ್ಟಾರ. ಹ್ಞೂ ಇದು ಮೂವತ್ತು ರೂಪಾಯಿ ಮ್ಯಾಗ ಕೊಟ್ಟಾರ ನೋಡ್ರಿ. ಇದು ಎಮ್ ಆರ್ ಪಿ ಸಾವಿರ ರೂಪಾಯಿ ಅಂತ ಐತಿ. ಎಮ್ ಆರ್ ಪಿ ಸಾವಿರ ರೂಪಾಯಿ ಐತಿ, ನಾಲ್ಕುನೂರ ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಎಷ್ಟು ಅಷ್ಟೇ ಕೊಟ್ಟಾರ. ಜೀನ್ಸ್ ಪ್ಯಾಂಟ್ ರೀ ಇದು, ಬ್ಲ್ಯಾಕ್ ಕಲರು ನೋಡ್ರಿ. ಮತ್ತೆ ಟ್ರೈಪಡ. ಬಟ್ ನಾ ತಂದಿರುವಂಥ ಶರ್ಟ್ ಅವ್ರು ಹಾಕೊಂಡಿದ್ರೆ ನನಗಿನ್ನ ಭಾಳ ಖುಷಿ ಆಕಿತ್ತು. ಬಟ್ ಅದನ್ನು ರಿಟರ್ನ್ ಮಾಡಿದ್ರಲ್ಲ, ಅದೇ ಬೇಜಾರಾಯ್ತು. ಬಟ್ ಇಲ್ಲದೆ ಇರೋ ಕಲರ್ ಅಂತಂದ್ರೆ ನಡೀತಿತ್ತು, ಶರ್ಟ್ನಾಗನೇ ಬೇರೆ ಕಲರ್ ಅಂತಂದ್ರೆ ನಡೀತಿತ್ತು. ಯಾಕಂದ್ರೆ ಅವ್ರಿಗೆ ಆಲ್ಮೋಸ್ಟ್ ಅಲ್ಲಿ ಪ್ಯಾಂಟ್ಗಳು ಭಾಳ ಆಗ್ಯಾವ್ರಿ ಸದ್ಯಕ್ಕೆ, ಶರ್ಟ್ಗಳೇ ಅವ್ರಿಗೆ ಸ್ವಲ್ಪ ಕಡಿಮೆ ಇದ್ದವು. ಹಾಗಾಗಿ ನಾ ಶರ್ಟನ್ನೇ ತೊಗೊಂಬಂದೆ, ಇದ್ದದನ್ನೇ ತೊಗೊಂಬಂದಾರ ನೋಡ್ರಿ. ಹಾಗಾಗಿ ಸ್ವಲ್ಪ ಬೇಜಾರಾಯ್ತು, ಅದನ್ನ ಬಿಟ್ರೆ ಮತ್ತೆ ಏನಿಲ್ಲ. ಸೊ ಇದನ್ನ ಈಗ ಟ್ರಿಜರಿಯಾಗಿ ಇಟ್ಬಿಡ್ತೀನಿ ರೀ.
ಇದ್ದುವ ಪ್ಯಾಂಟ್ಗಳಾಗ್ಯಾವ್ರಿ ರಗಡಿ ಸದ್ಯಕ್ಕೆ ಇದ್ವೇ ಅದಾವು. ಮೂರು ಪ್ಯಾಂಟ್ ಅದಾವ ನೋಡ್ರಿ ಸದ್ಯಕ್ಕೆ. ಇಲ್ಲೇ ಎರಡು ಅದಾವು, ಇನ್ನೂ ಒಂದು ಇಸ್ತ್ರಿ ಕೊಟ್ಟಾರ. ಸೊ ಸ್ವಲ್ಪ ಬಟ್ಟೆ ವಿಷಯದೊಳಗೆ ಅವ್ರಿಗೆ ಟೇಸ್ಟ್ ಕಡಿಮೆ ರೀ. ಸ್ವಲ್ಪ ಫ್ಯಾನ್ಸಿ ಅಂತಂದ್ರೆ ಅದಾರ, ಬಟ್ ಒಂದೊಂದು ಸರಿಗ ತಲೆ ಓಡದೇ ಇಲ್ಲ ಅವ್ರದ್ದು. ಮತ್ತು ಈಗ ಮೊನ್ನೆ ನೋಡ್ರಿ ಕುರ್ಡಿಗೆದೆಲ್ಲ ಮಾಡಿದ್ನಲ್ಲ, ಇದೊಂದು ಡಬ್ಬಿ ತುಂಬ್ಯಾವ ನೋಡ್ರಿ. ಇನ್ನೊಂದು ಚೂರು ಮಾಡಿದ್ರೆ ಆಗುತ್ತಾ ನೋಡ್ತೀನಿ ರೀ, ಆದ್ರೆ ಮಾಡ್ತೀನಿ. ಇಲ್ಲಿಕಪ್ಪ ಅಂತಂದ್ರೆ ಇಲ್ಲ, ಯಾಕಂದ್ರೆ ಒಬ್ಬೇಕಿನೇ ಮಳಸ್ಬೇಕು, ಒಬ್ಬೇಕಿನೇ ಅದೆಲ್ಲ. ಇದು ನೋಡ್ರಿ ಕಶಿ ಹಂಗೆ ಕಾಣಿಸ್ತೈತಿ. ಇದ್ರದ್ದು ಇದೇ ಫಾಲ್ಟ್ ನೋಡ್ರಿ ಫ್ರೆಂಡ್ಸ್, ಸೈಡಿಗೆ ಒಂದೊಂದು ಸರಿ ಅರ್ಧ ಹಂಗೆ ಕಾಣಿಸ್ಬಿಡ್ತೈತಿ ಇದು ಕಿಶೆ. ಸೇಮ್ ಅರ್ಬಿ ಹಾಕಿಲ್ರಿ, ಬೇರೆ ಅರ್ಬಿ ಹಾಕ್ಯಾರಲ್ಲ ಅದು ಮತ್ತೆ ಇದು ಕಂಡಂಗೆ ಅಂತ ಅನ್ಸಕತ್ತೈತಿ. ಬಟ್ ಇದು ಕ್ವಾಲಿಟಿ ವೈಸ್ ಅಂದ್ರೆ ಮಸ್ತ್ ಐತ್ರಿ ನೈಟಿ, ಸ್ಮೂತಾಗಿ ಚಂದ ಅಂತ ಅನಸ್ತೈತಿ ಮೈಯಾಗ. ಅಷ್ಟೊಂದು ಡಾ ಇದು ಅನ್ಸಲ್ರಿ, ಏನಂದ್ರೆ ಹಿಂಗೆ ಜಾತ್ರೆ ಜಾತ್ರೆ ಅಂತ ಅನ್ಸಂಗಿಲ್ಲ. ನೀಟಾಗಿ ಡೀಸೆಂಟಾಗಿ ಚಂದ ಕಾಣಿಸ್ತೈತಿ. ಅದಕ್ಕಿಂತ ನಂಗೆ ಇದು ಭಾಳ ಇಷ್ಟ ಆಯ್ತು ನೋಡ್ರಿ. ಯಾಕಂದ್ರೆ ಅದು ಆಲ್ರೆಡಿ ಉಟ್ಟು ಬಿಟ್ಟೀನಿ, ಇದು ಈಗೀಗ ಒಂದು ಎರಡು ಮೂರು ಸರಿ ನೀರು ಹಾಕೋನೆಲ್ಲ ಹಂಗೆ ಅಂತೇಳಿ ಅದಕ್ಕಿಂತ ಇದ್ರ ಮೇಲೆ ಜಾಸ್ತಿ ಒಲವು ಅಂತ ಅನ್ಸತ್ತದ. ಇದು ನೆಕ್ಕ ಸ್ವಲ್ಪ ಹತ್ತೆಗ ತೊಗೊಂಬಂದೀನಿ ರೀ, ಯಾಕಂದ್ರೆ ನಾವು ವೀಡಿಯೋ ಮಾಡ್ತಿರ್ತೀವಲ್ಲ, ಸ್ವಲ್ಪ ಕೆಲಸ ಅದು ಮಾಡತ್ನ್ಯಾಗ ಬಗ್ಗದು ಮಾಡೋದು ಮಾಡ್ತಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹತ್ತಿದ್ರೇ ಬೇಷಾಗುತ್ತೆ ಅಂತೇಳಿ ಹತ್ತೆನ ಕೊಳ ತೊಗೊಂಡೀನಿ ರೀ ನಾನು ಅದಕ್ಕಂತೇಳಿ. ಪ್ಯಾನ್ ಬಂದ್ ಮಾಡೀನಿ, ಎಷ್ಟು ಸೆಕೆ ಆದಂಗೆ ಅಂತ ಅನ್ಸಾಕತ್ತದ ನೋಡ್ರಿ, ಅದಲ್ಲಿಟ್ಟೆ. ಆಮೇಲೆ ಇದು ಮೊನ್ನೆ ಏನು ಆರ್ಡರ್ ಮಾಡಿದ್ದೆ ನೋಡ್ರಿ ನಾನು ಮೀಶೋದಿಂದ. ಕೆಲವರು ಲಿಂಕ್ನು ಕೂಡ ಶೇರ್ ಮಾಡಂದಿರಿ, ನೋಡೋಣ. ಆದ್ರ ಅಂತಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಶೇರ್ ಮಾಡ್ತೀನಿ ಕೋಡ್ ಅದೆಲ್ಲ. ಇಲ್ಲಿಕಪ್ಪ ಅಂದ್ರೆ ನೀವು ಇದ್ದ ನಾನು ಇದ ಟಾಪನ್ನೇ ನೀವು ಫೋಟೋ ತಕೋರಿ, ಫೋಟೋ ತಕೊಂಡು ನೀವು ಹಾಕ್ರಿ, ಅದ್ರೊಳಗೆ ಕೇಳ್ತದಲ್ಲ ಫೋಟೋನು ಕೇಳ್ತೈತಿ. ಸೊ ಅದ್ರೊಳಗೆ ನೀವು ಹಾಕಿದ್ರಪ್ಪ ಅಂತಂದ್ರೆ ನಿಮ್ಗೆ ಸಿಗ್ತೈತಿ ಇದು. ಇದ್ರದ್ದು ಲಿಂಕ್ ಬೇಡಿದ್ರು ಇನ್ನೊಂದು ಯೆಲ್ಲೋ ಕಲರ್ ಐತಲ್ಲ ಅದ್ರದ್ದು ಲಿಂಕ್ ಮಾಡಿರೋ ನಂಗೆ ಹೇಳ್ರಿ. ಫುಲ್ ದೊಡ್ಡ ಸೈಜ್ ಐತ್ರಿ ಇದು, ಮಸ್ತ್. ಇನ್ನ ಈ ಕಡೆ ಈ ಕಡೆ ನಾನು ಕಂಡಪಟ್ಟಿ ಹಿಡ್ಕೋಬೇಕ್ರಿ, ಇನ್ನ ಇನ್ನ ಭಾಳ ಹಿಡ್ಕೊಳೋದೈತಿ. ಅದಕ್ಕಂತೇಳಿ ಈಗ ಇದನ್ನ ಹೊಲಿಗೆ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಾಗ ಹೊಲಿಗೆ ಹಾಕೊಂಡ್ವಿಪ್ಪ ಅಂತಂದ್ರೆ ಪಟ್ ಅಂತ ಎಲ್ಲಿಗಾರ ಹಾಕೊಂಡು ಹೋಗಕ್ಕೆ ಅನುಕೂಲ ಆದಂಗೆ ಆಗ್ತೈತಿ. ಬೇವ್ರು ನೋಡ್ರಿ ಯಾವ ಥರ ಅನ್ಸೈತಿ. ಒಳ್ಳೆ ಮೇಲೆ ಟ್ರೈಪಡ್ಗೆ ಹಾಕಿದ್ನೆಲ್ಲ ಈ ಥರ ಆಗುತ್ತೆ ನೋಡ್ರಿ. ಸ್ವಲ್ಪ ಹಿಂಗೆ ವಜ್ಜೆಯಾಗಿ ಹಿಂಗಾಗಿ ತಳಗ ಕುಂತು ಬಿಡ್ತೈತಿ, ಇಲ್ಲಿ ಕ್ರಾಸ್ ಆಗಿಬಿಡ್ತೈತಿ. ಅದಕ್ಕಂತೇಳಿ ಏ ಯವ್ವ ಪ್ಯಾನ್ ಹಚ್ಚಲಿಕ್ಕಂದ್ರೆ ನೋಡ್ರಿ ಯಾವ ಪರಿ ಆಗ್ತೈತಿ. ಬ್ಯಾಳೆ ಕುದಿಸಿಟ್ಟಿನ್ರಿ ಸದ್ಯಕ್ಕ. ತೊಗರಿ ಬೇಳೆ ಮಧ್ಯಾಹ್ನ ನಾ ಕುದ್ಸಕ್ಕೆ ಅಂದ್ರೆ ಜೀರಾ ರೈಸ್ ಮಾಡಿದ್ ನೋಡ್ರಿ, ಹಂಗಾಗಿ ದಾಲ್ ಮಾಡ್ಬೇಕಂತ ಕುದಿಯಕ್ಕಿಟ್ಟ ಗ್ಯಾಸ್ ಹೋಗ್ಬಿಡ್ತು. ಅದಕ್ಕಂತೇಳಿ ಹಂಗೆ ಬಿಟ್ಬಿಟ್ಟೆ. ಹೆಂಗನು ನಾನು ಇದ್ರ ಚಟ್ನಿ ಮಾಡಿದ್ದೀನಿ ರೀ, ಟೊಮೆಟೊ ಚಟ್ನಿ ಮಾಡಿದ್ನಿ. ಅದು ಮಾಡಿದ್ರಂಕ ಸಾರಿ ನಾವು ಅವಶ್ಯಕತೆ ಇರಲ್ಲ. ಆದ್ರೆ ಜೀರಾ ರೈಸ್ ಮಾಡಿದ್ನಲ್ಲ, ಅದ್ರ ಜೊತೆ ದಾಲ ಕಾಂಬಿನೇಷನ್ ಚಲೋ ಆಕಿತ್ತು. ಮತ್ತು ಹೆಂಗೂ ಅದು ಐತಲ್ಲ ಬಿಡು, ಅಷ್ಟೊಂದೇನು ಎಮರ್ಜೆನ್ಸಿ ಅವಶ್ಯಕತೆ ಇಲ್ಲ ಅಂತ ಹಂಗೆ ಬಿಟ್ಟೆ. ಈಗ ಅದನ್ನ ಕುದ್ಸೀನಿ, ಕುದ್ದೈತ್ರಿ. ಸ್ವಲ್ಪ ಹವಾ ಬಿಟ್ಟ ಮ್ಯಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಅದೆಲ್ಲ ಸುರ್ಕೊಂಡು ಸಾರಿಗೆ ಒಗ್ಗರಣೆಗೆ ಅನ್ನ ಮಾಡಿಬಿಡ್ತೀನಿ. ರೊಟ್ಟಿ ಅದಾವ್ರಿ, ಮಧ್ಯಾಹ್ನ ರೊಟ್ಟಿ ಮಾಡೀನಿ. ಬದ್ನಿಕಾಯಿ ಪಲ್ಯನೂ ಮಾಡಿದೆ, ಎಣ್ಗಾಯಿ ಅದು ಕೂಡ ಖಾಲಿ ಐತೆ. ಕೆಂಪು ಖಾರ ಐತ್ರಿ, ಮಸಾಲೆ ಖಾರ ಇದ್ದಿದ್ದಿಲ್ಲ. ಇನ್ನು ಮಾಡ್ಕೋಬೇಕು. ಅವ್ವ ಮಾಡ್ತಾಳೋ ಇಲ್ಲ ನನ್ಗೆ ಮಾಡ್ದಾಗುತ್ತೋ ಗೊತ್ತಿಲ್ಲ. ಇನ್ನು ಅವ್ವ ಅಂತೂ ನನಗೆ ಬ್ಯಾಡ ಅಂತಾಳ, ನಿಂಗೆ ಗೊತ್ತಾಗಲ್ಲ, ಕಂಡಾಪಟ್ಟಿ ವರ್ಷನ್ಗಟ್ಲೆ ಮಾಡೋದು ಖಾರ ಇರ್ತೈತಿ, ನನಗೆಲ್ಲ ಇಲ್ಲಿ ವ್ಯವಸ್ಥೆ ಸಿಗ್ತೈತಿ ಹೆಚ್ಚಾಗಿ ಹೆಚ್ಚ ಅದೆಲ್ಲನೂ ಮಸಾಲ ಅದು ನಿಮ್ಗೆ ಗೊತ್ತಾಗಂಗಿಲ್ಲ, ಸೊ ಮಾಡ್ತೀನಿ ನಾಳೆ ಅಂತ ಹೇಳ ಅವ್ವ. ಹಂಗಂತೇಳಿ ಈಗ ಅದರದ್ದೇ ಹದಿ ಕಾಯೋದಾಗೈತಿ. ಅಲ್ಲಿವರೆಗೂ ಒಂಚೂರು ಒಂದು ಪಾವು ಕಿಲೋದಷ್ಟರ ಕೊಂಡ್ಕೊಂಡು ತರಬೇಕಾಗೈತಿ ನೋಡ್ರಿ ಫ್ರೆಂಡ್ಸ. ಇವಾಗ ಇದೊಂದು ಟಾಪ್ ಐತಿ ನೋಡ್ರಿ, ಇದನ್ನು ಹೊಲಿಗೆ ಹಾಕೋತೀನಿ ಸದ್ಯಕ್ಕೆ. ಈ ಟಾಪಿನ ಲಿಂಕ್ ಕೇಳಿರೋ ಈ ಟಾಪಿನ ಲಿಂಕ್ ಕೇಳಿರೋ ನಾನು ಕಮೆಂಟ್ ಮಾಡಿ ಹೇಳ್ರಿ. ಇದಂಕರು ಕ್ವಾಲಿಟಿ ಏಕ್ ನಂಬರ್ ಐತಿ, ಬಟ್ ಅದ್ರ ಪ್ರೈಸೂ ಅಷ್ಟೇ ಐತಿ. ಬಟ್ ಇದು ಸ್ವಲ್ಪ ಕಡಿಮೆ ಐತಿ ಪ್ರೈಸ್ ಅಂದ್ರೂ ಕೂಡ ಪರವಾಗಿಲ್ಲ ರೀ, ಹಾಕೋಬಹುದು. ನೈಟಿಕಿನ ಇದೊಂದು ಹಾಕೊಂಡ್ರು ಕೂಡ ನಡಿತೈತಿ, ಹಂಗಂತೇಳಿನೇ ತೊಗೊಂಡೆ ನಾನು. ಇವು ಮಕ್ಕಳದ್ದು ಅರಿಬಿ ನೋಡ್ರಿ, ಫ್ರಿಜ್ರಾಗ ಅಂತೂ ಇಡಕ್ಕೆ ಜಾಗನೇ ಇಲ್ಲದಂಗೆ ಆಗ್ಬಿಟ್ಟೈತ್ರಿ. ನಾಲ್ಕು ಮಂದಿ ಇದು ಅರಿಬಿ ಮತ್ತು ಆಯರಿ ಅರಿಬಿ ಇದಾಗ್ಯಾವು. ಸೈಡಿಗೆ ಎಲ್ಲಾದ್ರೂ ಬೇರೆ ಕಡೆ ಇಡ್ಬೇಕಂದ್ರೂ ಜಾಗ ಇಲ್ಲ. ಹಾಗಾಗಿನೇ ಅರ್ಬಿ ತೊಗೊಳಕ್ ಸ್ವಲ್ಪ ಹೊಲ ಅನಿಸ್ತೈತಿ. ಇದು ಡಬ್ಬಿನ ಅದ್ ಮ್ಯಾಗ ಇಡ್ತೀನಿ ರೀ, ಮಷಿನ್ ತಳಗ ಇಟ್ಟಿದ್ದೆ ನಾನು ಒಳ್ಳೆ ಮುಳ್ಳೆ ಮತ್ತೆ ಮಾಡತ್ನೆ ಮ್ಯಾಗ ತಳಗ ಏನು ಹಿಡ್ದು ಅಂತೇಳಿ. ವಾವ್, ಲುಕ್ ಅಂತ ಮಸ್ತ್ ಐತಲ್ರಿ ಇದು. ಇದ್ರ ಕೆಳಗಡೆ ಯಾವ ಲೆಗಿನ್ಸ್ ಚಂದ ಕಾಣಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಗೋಲ್ಡನ್ ಕಲರ್ ತಗೋಬೇಕು ಏನ ಬ್ಲೂ ಕಲರ್ ತಗೋಬೇಕು, ಇದು ನೋಡ್ರಿ, ಇದು ಕೇಸರಿ ಕಲರ್ ತಗೋಬೇಕು, ವೈಟ್ ಕಲರ್ ತಗೋಬೇಕು, ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಈಗ ಇದಿಷ್ಟು ಬಡ ಬಡ ಹೊಲಿಗೆ ಹಾಕೊಂಡ್ಬಿಡ್ತೀನಿ ರೀ, ಮತ್ತೆ ಲೇಟ್ ಆಗುತ್ತಾ, ಮತ್ತೆ ಸಿಗ್ತೀನಿ. ಮಧ್ಯಾಹ್ನ ಮಾಡ್ದ ರೊಟ್ಟಿ ಅದ ನೋಡ್ರಿ, ನಾ ಮತ್ತು ಸಾರು ಮಾಡೀನಿ, ರೊಟ್ಟಿ ಸಾರು ಕಲ್ಸ್ಕೊಂಡು ಉಣ್ಣಕ್ಕೆ ಬರ್ತೈತಿ ನೋಡ್ರಿ. ಮಧ್ಯಾಹ್ನ ದಾಲ್ ಮಾಡ್ಬೇಕಂತ ಅನ್ಕೊಂಡೆ, ಗ್ಯಾಸ್ ಖಾಲಿ ಸಂಬಂಧ ಹಾಲಿಲ್ಲ. ಇಲ್ಲಿ ಟಮಾಟಿ ನೋಡ್ರಿ, ಇದು ಹಾಂ ಇನ್ನು ಹಾಗೆ ಅದಾವ, ಕುದ್ದೇ ಇಲ್ಲ, ಅಷ್ಟು ಬಿರುಸದ ರೀ. ಕು ನೋಡೋಕೆ ಕೆಂಪು ಕಾಣಿಸ್ತಾವು, ಕುಕ್ಕರ್ನಾಗ ಹಾಕಿ ಬೇಯಿಸಿದ್ರು ಕುದ್ದಿಲ್ಲ ನೋಡ್ರಿ. ಏನು ಮಾಡ್ತೀರಿ, ಬಂದ್ ಮಾಡ್ತೀನಿ. ಇದು ಕುದ್ದೆ ಸಾರ ಅನ್ನಕ್ಕಿಟ್ಟು ನೋಡ್ರಿ ಸದ್ಯಕ್ಕೆ. ಅನ್ನಕ್ಕೆ ಏನೈತಿ ಉಪ್ಪು ಹಾಕೀನಿ ರೀ. ಉಪ್ಪಿನಾಗ ಒಂದು ಕಪ್ಪು ಹಳ್ಳ ಬಂದೈತೆ ನೋಡ್ರಿ, ಹಳ್ಳ ಏನು ಇದು ಏನೋ ಬಿದ್ದಂಗೆ ಆಗೈತಿ ನೋಡ್ರಿ. ಕುಕ್ಕರ್ನಿಂದ ಎಲ್ಲ ಹೆಂಗೆ ಸೀಟಿ ಬಿಡ್ತಾಳೆ ಚಲೈತೆ ಅಂತೇಳಿ. ಯಾವಾಗಲೂ ಒಂದು ತಾಟ್ ಇಟ್ಟೇ ಇಡ್ತಿದ್ದೀನಿ ರೀ. ಗ್ಯಾಸ್ ಒರ್ಸಿದ್ನೆಲ್ಲ ಅದಕ್ಕಂತ ಅಗಳೆಲ್ಲ ತೆಗ್ದೀನಿ. ಸೊ ಇವಾಗ ಅನ್ನ ಅಲ್ರಿ ಸಣ್ಣ ಊರು ಇಟ್ಟೀನಿ, ಇದ್ರ ಮ್ಯಾಗ ಮುಚ್ತೀನಿ ಸದ್ಯಕ್ಕೆ. ಮಧ್ಯಾಹ್ನ ನೋಡ್ರಿ ಜೀರಾ ರೈಸ್ ಮಾಡಿದ್ನೆಲ್ಲ ಅದೊಂಚೂರು ಐತಿ ಹಂಗಂತೇಳಿ ಈಗ ಜಾಸ್ತಿ ಮಾಡಕ್ಕೆ ಹೋಗಿಲ್ಲ ರೀ, ಸಣ್ಣ ಬೊಗಣ್ಯಾಗ ಇಟ್ಟೀನಿ ಮತ್ತು ಉಳಿತೈತಿ. ಬ್ಯಾಸ್ಗೆ ನೋಡ್ರಿ, ಒಮ್ಮೆ ಮುಳಿದ್ರು ತಂಗ ಅನ್ನ ನಾವು ಒಗ್ಗರಣೆ ಹಾಕಿ ಕುಂತಿದ್ವಿ. ಈ ಬ್ಯಾಸ್ಗೆ ಸಂಬಂಧ ಮತ್ತು ಅದು ಉಳಿಯಂಗಿಲ್ಲ ರೀ, ಎಲ್ಲ ಕೆಟ್ಟು ಹೋಗ್ಬಿಡ್ತೈತಿ. ಅದಕ್ಕಂತೇಳಿ ಮತ್ತು ಸ್ವಲ್ಪ ಇಟ್ರೆ ಚಲೋ ಒಂತದ್ ಕಮ್ಮಿ ಉಂಡ್ರು ಪರವಾಗಿಲ್ಲ ನೈಟ್ ಟೈಮ್ ಆಗ ನೋಡ್ರಿ. ಇದ್ದ ಮುಚ್ಚಿ ಬಿಡ್ತೀನಿ ಸದ್ಯಕ್ಕೆ. ರೊಟ್ಟಿ ತಾಟ ಇದು ಅನ್ನ ಆಗಲ್ರಿ. ಮಕ್ಕಳು ಊಟನೂ ಕೂಡ ಮಾಡಿದ್ರು ನೋಡ್ರಿ. ನಾನು ಕೂಡ ಎಸ್ನೆ ಆವಾಜ ಕಮ್ಮಿ ಮಾಡೋದನ ನಾನು ಇದನ್ನು ರೀ ಎರಡು ಟಾಪನ್ನು ಹೊಲ್ಗೆ ಹಾಕ್ಕೊಂಡೇನಿ ರೀ. ಹಾಗೆ ನೈಟಿನೂ ಕೂಡ ಇನ್ನೊಂದು ಸ್ವಲ್ಪ ಭಾಳ ಇದಾಗಿತ್ತು ರೀ, ಅದು ಲೆಂತ್ ಆಗಿತ್ತು. ಅದನ್ನು ಸ್ವಲ್ಪ ಹತ್ತಿನೂ ಕೂಡ ಮಾಡಿಕೊಂಡೆ. ಅವ್ರ ಪಪ್ಪ ಬಂದಾರೆ ಈಗ ನೋಡಿರಿ. ಅವ್ರ ಪಪ್ಪ ಬಂದ ತಕ್ಷಣ ಮೊಬೈಲ ಕಟಿಂಗ್ ಮಾಡ್ಸ್ಕೊಂಬಂದಾರೆ ಅವರು ಯಜಮಾನ್ರು. ಹಾಗಾಗಿ ಲೇಟ್ ಆಗೈತೆ ನೋಡ್ರಿ ಈಗ ಟೈಮ. ಕಾಣ್ಸಕತ್ತದಿಲ್ಲ ನಿಮಗೆ. ಹನ್ನೊಂದು ಐದು ಗಂಟೆನ ಎಷ್ಟು ಆಗೈತೆ ನೋಡ್ರಿ.
गाणं बसवला आम्ही
ಈಗ ಬಂದಾರ ಅವರು.
आणि गाणं बसवाला
ಊಟ ಇಬ್ರದ್ದು ಆಗೈತೆ ರೀ, ಮಕ್ಕಳದು ಅವಾಗನೇ ಮಾಡಿಸಿನಿ. ಅದೇ ಗೊತ್ತಿತ್ತು ನನಗೆ ಅವ್ರು ಲೇಟಾಗೆ ಬರ್ತಾರಂತೇಳಿ.
मम्मी होय आणि गाणं बसवाला.
ಹ್ಞೂ ಅದಕ್ಕಂತೇಳಿ ಆವಾಗಲೇ ಊಟ ಮಾಡಿಸ್ಬಿಟ್ಟೆ. ನಾನೇ ಇಷ್ಟು ಹೊಲಿಗೆ ಹಾಕೊಂಬಂದೆ. ಶುಕ್ರವಾರ ನೋಡ್ರಿ, ಇದು ಶುಕ್ರವಾರ ದಿನದ ಲಾಗ್ ಐತಿ. ಮತ್ತು ಕೆಳಗಡೆ ಲಕ್ಷ್ಮಿ ಅರ್ಶಿನ ಕುಂಕುಮ ಕರೆದಿದ್ದಳ್ರಿ.
ए
ಹಾಗಾಗಿ ಮೊಬೈಲಲ್ಲಿ ಒಯ್ಯಕ್ಕೆ ಆಗಂಗಿಲ್ಲ ರೀ ನನಗೆ. ಅಲ್ಲಿ ನಾನು ಇನ್ನು ನಾವು ಮನೆಗಿದ್ರೆ ಹುಡುಗರು ಯಜಮಾನ್ರೆಲ್ಲ ಹೊರಗಡೆ ತಿರ್ಗಾಡ್ಕೊಂಡ್ ಬರ್ಬೋದಾದ್ರೆ, ನಾವು ಸ್ವಲ್ಪ ಇಲ್ಲಿ ಆಜು ಬಾಜು ಮನ್ಯಾಗ ಹೋಗಿ ಕುಡಿರ್ತೀವಿ ಅಂದ್ರೂ ಮಕ್ಕಳು ಮರಿ ಎಲ್ಲರೂ ಕೂಡ ಹಿಂದೆ ಹಚ್ಕೊಂಡು ಹೋಗ್ಬೇಕು.
ओके
ಅವು ಖಾಲಿ ಟೈಮ್ದಾಗ ಹೊರಗಡೆ ಆಟ ಆಡ್ರಂದ್ರೆ ಸುಮ್ಮ ಆಡಂಗಿಲ್ಲ. ನಾವು ಯಾರ ಯಾರ ಮನೆಗಾದರೂ ಹೋಗಿ ಆಜು ಬಾಜು ಕುಂತಿರ್ತೀವಿ ನೋಡ್ರಿ, ಮುದ್ದಮ ನಮ್ಮ ಹಿಂದೆ ಬಂದ್ಬಿಡ್ತಾರೆ. ಒಂದು ಗಳಿಗೆ ಕುಂದ್ರಿಸ್ಕೊಡಲ್ಲ, ನಿಂದ್ರಿಸ್ಕೊಡಲ್ಲ. ಅದಕ್ಕಂತೇಳಿ ಮತ್ತೆ ಮೊಬೈಲ್ ಕೊಟ್ಟೋದ್ನೆ. ಮೊಬೈಲ್ ಕೊಟ್ಟೋದ್ಮ್ಯಾಗ ಇಲ್ಲಿ ನೋಡ್ಕೊಂತ ಕೂತಿದ್ರು ಅವರು. ಒಂದು ಹತ್ತು ಹದಿನೈದು ನಿಮಿಷ ಕುಂತು ಬಂದು ಅವ್ರಿಗೆ ಊಟಕ್ಕೆ ಕೊಟ್ಟು ಮತ್ತು ಇದೆಲ್ಲ ಹೊಲಿಗೆ ಹಾಕ್ಕೊಂಡು ಕೂತೀನಿ ರೀ. ಅವು ಎರಡೆರಡು ಎರಡು ಸರಿ ಮೂರು ಸರಿ ಒಳ್ಳೆ ಮಳ್ಳೆ ಅದು ವೇರ್ ಮಾ ಅದು ಶಿಲ್ ಹೊಲಿಗೆ ಹಾಕೊಳೋದು, ವೇರ್ ಮಾಡೋದು, ಮತ್ತು ಲೂಸ್ ಆಗೈತನ ಮತ್ತೆ ಹೊಲಿಗೆ ಹಾಕೊಳೋದು,
पाच मिनिट इकडे बघ मम्मी, पाच मिनिट इकडे बघ. ठीक आहे.
ಇದಾಗ್ಬಿಟ್ಟೈತ್ರಿ ಅದು ಸದ್ಯಕ್ಕೆ. ಹಾಗಾಗಿ ಒಳ್ಳೆ ಮಳ್ಳೆ ಟ್ರಯಲ್ ಮಾಡಿ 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 ಒಳ್ಳೊಳ್ಳೆ ಒಳ್ಳೆ ಹೊಲಿಗೆ ಹಾಕೊಂಡು ನೋಡ್ರಿ. ಸ್ವಲ್ಪ ತಲೆ ಜೀ ಅಂದಂಗೆ ಆಗಕತ್ತೈತಿ. ಯಜಮಾನ್ರು ಕೂಡ ಮೈ ತಕೊಂಡು ಬಂದಾರ ನೋಡ್ರಿ ಸದ್ಯಕ್ಕೆ.
आलं का?
ಹಾಗೆ ವಿಡಿಯೋ ಇಲ್ಲಿವರೆಗೂ ಯಾರೆಲ್ಲ ನೋಡಿರಿ, ಇಷ್ಟ ಆಗಿತ್ತಪ್ಪ ಅಂದ್ರೆ ನನಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
खाली कर.
ಏ ಹಂಡ್ರೆಡ್ ಬಿಟ್ಟು ಎಲ್ಲಿ ಅದ?
मम्मीच पाहिजे, मम्मीच ठेवले मी.
वरी कर.
ಹಾಂ,
ಅವ ನೋಡ್ರಿ ಎಲ್ಲ ತಗೋ
हे मम्मीच ठेवा लागले मी.
वरी कर.
ಇರೋದ ಇಟ್ಟು ಕೋಲ್ ಐತಿ, ಇದ್ದು ಬಿದ್ದು ಅಲ್ಲೇ ಇಟ್ಟಿರ್ತೀನಿ.
हे खाली करवायला येते
ಇಪ್ಪತ್ತು ಸರಿ ಕೇಳ್ತೀರಪ್ಪ ಒಳ್ಳೆ ಮಳೆ.
ಎದಕ್ಕೆ ಒಕ್ಕಾಡ್ಬೇಕಾಗ್ತದ ನೋಡಿ.
मम्मीच. मम्मी मम्मी
ಮ ಏನು ಮಾಡೋದ್ರಿ ಈಗ, ಜಾಗನೇ ಇಲ್ಲ ಹೇಳ್ರಿ.
पप्पा पप्पी पप्पी
ಈಗ ಸಿಕ್ತು ನೋಡಿ, ಹಳಿದ ಹಂಡ್ರೆಡ್ ಬಿಟ್ಟು ಸಿಕ್ತು, ಮತ್ತೆ ಹೊಸದು ಭೀ ಸಿಗ್ಲಿಲ್ಲ.
ಮ ದಿನ ಹೊಸ ತೊಗೊಂಬರ್ರಿ ಒಂದು ಇಪ್ಪತ್ತು.
कुठं आलं मम्मीचं?
ಏನ ಮೊನ್ನೆ ಇಪ್ಪತ್ತು ವಾಪಸ್
मी अरे मास्क आहे, ते मास्क आहे, ते नाहीये,
ಮ ಈಗ ಒಂದು ಒಗದಾಕ್ಯದಲ್ಲ, ಅದು ಒಂದು ಒಗದಾಕಿ ತೋರಿ, ನಾಳೆಗೆ ಅದೇ ಹಾಕೋರಿ. ಈಗ ಒಂದು ಒಗದಕ್ಕಿದ್ದೈತ್ರಿ, ಬೆಳಗ್ಗೆ ಜಳಕ ಮಾಡೋನ್ ಬಿಟ್ಟಿದ್ದು ಒಗದಾಕಿನಿ, ಈಗ ಮತ್ತೆ ಮೈ ತಕೊಂಡ್ರು.
ते मम्मीच आहे. उलटा ते काढून ठेवला. मम्मीचं नावाच आहे. हर कोई माते
ಸೊ ಒಂದು ಎಕ್ಸ್ಟ್ರಾ ಇಟ್ಟಿರ್ತೀನಿ ರೀ, ಒಂದು ಯಾಕೆ ಎರಡು ಅದಾವ್ರಿ ಎಕ್ಸ್ಟ್ರಾ. ಅವ್ರಿಗೆ ನೋಡ್ರಿ ಇದೆಲ್ಲ ಕಿತ್ತು ಹೋಗದಾರ, ಮಡಚಿ ಇಟ್ಟಿರ್ತೀವಿ.
मम्मीचे सिंगल फोटो कुठंच नाहीये.
ಮತ್ತು ಇವೆಲ್ಲ ಇರೋದು ಅಷ್ಟೈತ್ರಿ, ಈ ಅರ್ಬಿ ಇಡಕ್ಕೆ ಜಾಗನೇ ಇಲ್ಲ. ಎದ್ದು ಬಿದ್ದು ಎಲ್ಲ ಅರ್ಬಿ ಅಲ್ಲೇ ಮಡಚಿ ಇಟ್ಟಿರ್ತೀನಿ. ಮತ್ತು ಇವು ಮಕ್ಕಳು ಸುಮ್ ಕುಂದ್ರಂಗಿಲ್ರಿ, ಟವಲ್ ತೊಗೊಂಡು ಅದು ತೊಗೊಂಡು ಇದು ತೊಗೊಂಡು ಆಟ ಆಡ್ತಿರ್ತಾರ. ಅದಕ್ಕೆ ಒಂದು ಇಪ್ಪತ್ತಂದು ಬಿಡ್ರಿ, ಸುದ್ದ ಆಗ್ಬಿಡ್ತಾ ಕಡೆ, ಚಿಂತೆನೇ ಇಲ್ಲ. ದಿನ ಒಂದೊಂದು ಹಾಕೋರಿ. ಅವರು ನಿಮ್ಮ ಮಕ್ಕಳು ಹೊಸವ ಬೇಡ್ತಾರ ಅರ್ಬಿ, ಅವ್ರಿಗೆ ಒಂದು ಇಪ್ಪತ್ತು ನಿಮ್ಗೊಂದು ಇಪ್ಪತ್ತು ತೊಗೊಂಬರ್ರಿ.
ಹಂಗೆ ಮಾಡಮ್ಮ, ಒಂದು ಒಂದು ಆರು ತಂದಿಟ್ರೆ ಸಾಕಾಯ್ತು ಬಿಡು, ನೀ ಇಪ್ಪತ್ತೈದಕ್ಕೆ ಹತ್ತ.
ಹ್ಞೂ ನಂಗೇನು ಬ್ಯಾಡ್ರಿ, ನಮ್ಗೇನು ಹತ್ತಂಗಿಲ್ಲ, ನಾವು ಮನ್ಯಾಗ ಇರ್ತೀವಿ.
मम्मी मम्मी
ನಿಮ್ಗೆ ಅಪ್ಪ ಮಕ್ಳಿಗೆ ಭಾಳ ಹತ್ತವ.
ಅವ್ರು ನೋಡ್ರಿ ಏನು ಮಾಡ್ಯಾರ.
ಇದೇನು ಏ ಹೇಗಾಗ?
ಏನ್ರಿ ನೋಡ ಮೇಲೆ ನಿಮ್ಮದೇ ಪ್ಯಾಂಟ ಹುಡುಗರ್ದು ಹಂಗೆ ಅದಾವ. ನಿಮ್ಮ ಪ್ಯಾಂಟ್ ನಿಮ್ದು ಒಳಗಿಟ್ಟಿ ನೋಡ್ರಿ.
मम्मी ओय बघ,
ಹ್ಞೂ ಪ್ಯಾಂಟ್ ಇಲ್ಲ.
ಹ್ಞೂ ಶಾನೆ ಬಗಿಟ್ಲೆ
मम्मीच आहे. मम्मी माझं एक, मम्मी माझं देवाचं
ಇದು ಏನದ ಇದು ಕೆಳಗೆ ಇಟ್ಟಿದೆ.
ಅಲ್ಲಿ ಮ್ಯಾಲ ಇಡೋದದ್ರಿ.
एक बघ, मग एक देवाचं बघ, माझं अरे तुला माझं एक देवाचं.
ಈ ಮಷಿನ್ ತಳಗ ಇತ್ತದ ಅದು ಕೆಲಸ ಆಗ್ಯದ. ಈಗ ಮ್ಯಾಗ ಇಟ್ಬಿಡ್ರಿ. ಅಲ್ಲಿ ಅಲ್ಲಿ ಮೂಲೆ ಮೂಲ್ಯಾಗ ಸಾವ್ಕಾಶ್ ಪ್ಯಾನ್ ಚಾಲೂ ಅದ್ರಿ.
अरे मम्मीच बघू दे की.
ಏನಮ್ಮವ್ವ ನೋಡಿನಿ.
मम्मी ओय म्हणजे एक देवाचं बघ,
मा
ಸೇವ್ ಕರ್ ಮಲ್ಲ ಪಾಟೋ. ಅವ್ರ ಫೋಟೋ ಎಡಿಟ್ ಮಾಡಿ ಇಡತ್ತಾರ ಬೇರೆ ಯಾವ್ದು ಅದು ಯಾವುದೋ ಒಂದು ಆ್ಯಪ್ದಾಗ. ಏನು ಹೇಳಪ್ಪ ನಿಂದು? ಚಂತನ mummy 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 ಅಂತ ತಲೆ ತಿಂದು ಬಾಲ ಉಳ್ಸಿರ್ತಾರ.
माझं एक देवाचं कुठं आहे का ते? अरे पिल्लू देवाचं पैसे तुला करून देते.
ಅವ್ರಿಗೆ ಟಕ್ಕರ್ ಕೊಟ್ಟು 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 ಸಾಕಾಗಿ ಹೋಗ್ಬಿಡ್ತೈತಿ.
माझं एक देवाचं होतं की
बघ की उगा बास बास करून ठेवताय.
ಸಾಲ್ ಚಾಲು ಇದ್ದಾಗ ಒಂದಿನ ರಜೆ ಇರುತ್ತೆ ನೋಡ್ರಿ, ರವಿವಾರ ದಿನ.
माझं एक देवाचं होतं ते कुठं आहे ते? ते फोटो असं काढलेलं का?
ಅವತ್ತೊಂದಿನ ಆರಾಮಂತ ಅನಿಸ್ತದ, ಸಾವಕಾಶವಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಎದ್ದು ಇದು
ಏ ಫೋನ್ ಕಾಡ್ಲೆ
खराब झालं.
ಮಾಡ್ಕೋಬೋದು ಅಂತೇಳಿ ಅವಾಗ ಅನಿಸ್ತಿರ್ತೈತಿ. ಸಾಲ್ ಚಾಲು ಇದ್ದಾಗ ಸ್ಕೂಲ್ ಯಾವಾಗ ರಜೆ ಬಿಡ್ತಪ್ಪ ಅಂತೇಳಿ. ಅಯ್ಯಯ್ಯ ರೀ, ಅದೇನು ಅಯ್ಯ ಹಿಂದಕ್ಕೆ ಸರಿ ಸರಿದನ ಅದಕ್ಕೊಂದು ಚಾರ್ಜರ್ ತಂದು ಹಾಕೋದು ಹಣೆ ಬರಾಗಲಾಗೈತೆ ನೋಡಿ ನಿಮಗ.
ಸುಮ್ಮನೆ
ಅರ ನಿಮ್ಮ ಹಂಗೆ ಕೊಟ್ಟು
ಯಾವ ತೆಗಿಡ್ತಾನ ಮಗ.
ರಿಮೋಟ್ ಕಾರ್ ಅದು ಪಾಪ ಹುಡುಗ ಆಡ್ತಾನ, ಅದಕ್ಕೆ ರಿಮೋಟ್ ಅದು ಚಾರ್ಜರ್ ಮಾಡೋದು ಇರುತ್ತೆ ನೋಡ್ರಿ. ಅದು ಸ್ವಲ್ಪ ಇದು ಹೋಗೈತ್ರಿ, ಅದು ಚಾರ್ಜಿಂಗ್ ಪಿನ್ನಿಂದ ಬಲ್ಯಾಕ ಸ್ವಲ್ಪ ಇದಾಗಿ ಲೂಸಾಗಿ ಮ್ಯಾಗಿಂದ ಅದು ಆಕಳಿಗತಿ ಕಿತ್ತೈತಿ. ಅದಕ್ಕೊಂದು ಚಾರ್ಜರ್ ತಂದು ಕೊಟ್ರೆ ಚಾರ್ಜ್ ಮಾಡಿ ಹುಡುಗ ಆಡ್ತದ.
ಮಮ್ಮಿ ಅದು ನೀರ್ನಾಗ ಹೋಗೈತೆ ಅದು. ಮಮ್ಮಿ ಅದು ನೀರ್ನಾಗ ಹೋಗೈತೆ.
ಅದಕ್ಕೊಂದು ತರಕ ಇವರಿಗೆ ಟೈಮ್ ಸಿಗಲಾಗೈತಿ. ಇದ್ದು ಬಿದ್ದು ನೋಡ್ರಿ ಆಟಿಕೆ ಸಾಮಾನೆಲ್ಲ ಮ್ಯಾಗ ಹೋಗಟ್ರ ಹುಡುಗರಿಗೆ.
ಅಯ್ಯೋ हलू नको. देवाचं
ಶಾಣಿಗೆ ಕಲಾಸ
ಹ್ಞೂ
ಒಳ ಮಾಡ್ಬೇಕೇನ್ರಿ ಈಗ?
ಮಾಡು ಮತ್ತೆ ಇಟ್ಟಂದ್ರೆ ಮಾಡು.
<laughs> ಮಾಡ್ತೀನಿ ಕರೆ ಏನು ಮತ್ತೆ ಇವು ಮೂರು ನಾಲ್ಕು ದಿನ ಬಿಸಿಲು ಬೇಕದಕ್ಕೆ ಒಣಗಾಕ. ಅವು ಒಣಗಿನ ಸುದ್ದಾಗ ಒಣಗಿದಿಲ್ರಿ ಅವು ನೋಡ್ರಿ ಅಗಳೇ. ಅದು ಖಲಾಸ್, ನಾನು ನಿಮ್ಗೆ ಅಗಳೇ ಹೇಳಿದ್ದೆ ನೋಡ್ರಿ, ಯಜಮಾನ್ರು ಬಂದ್ರೆ ಎಲ್ಲ ಫಿನಿಶ್ ಮಾಡ್ತಾರೆ ಅಂತೇಳಿ.
मम्मीला जाऊ दे.
ಅವ್ರಲ್ಲಿ ಕುತ್ಕೊಂಡು ನಾಲ್ಕು ತಿಂದಾರ ಹುಡುಗರು, ಇವ್ರ ನಾಲ್ಕು ತಿಂದಾರ.
मम्मी आला बघ तुला ते व्हिडिओ
ಏನು ಪಾಟೋಲಿ ಹ್ಞೂ ಫೋಟೋ ಕುಂದ್ರಿಸಿ ಸೇವ್ ಮಾಡಿ ಕಳ್ಸ್ಯಾರಿ ಸದ್ಯಕ್ಕೆ. ಉಣಮೇನ್ರಿ
बघ मम्मी. ते
ಹ್ಞೂ ತಗೋ.
ಬರೀ ನಾಕೋರಿ ಐತೆ ನೋಡ್ರಿ ಇನ್ನೊಂದು ಎಕ್ಸ್ಟ್ರಾ
ते मग देवाचं कुठं डिलीट केले ग?
ಎಲ್ಲದ
ಅದೇ ಬಾಕ್ಸ್ನ್ಯಾಗ ಅದ.
तुझं देवाचं ना, पण देवाचं कुठं
ಇಲ್ಲ ಕೊಟ್ಬಿಡು.
ಇವ್ರೀಗ ಎಲ್ಲನೂ ಐತನೇ ಮಾಡ್ಬೇಕ್ರಿ ಹೆಣ್ಮಕ್ಳು ನಾವು ಮನ್ಯಾಗ ಅಂದ್ರೂ ನೀವು ಏನು ಕೆಲಸ ಮಾಡ್ತೀರಿ?
डिलीट केलं?
ಅಲ್ಲೇ ಇದ್ದಲ್ಲಿ ಒಂದು ಬಾಕ್ಸ್ನ್ಯಾಗ ಒಂದು ಅಂಡ್ರೆ ಬೇಟ ಬನ್ನಿನ ತೊಗೊಳೋದಾಗಲ್ಲ ಇವ್ರಿಗೆ. ಮತ್ತು ನಮಗಂತಾರೆ ನೀವೇನು ಕೆಲಸ ಮಾಡ್ತೀರಿ ಅಂತೇಳಿ. ಎಲ್ಲ ಐತ ಕೊಡ್ತೀವಿ ರೀ ನಾವ ಗ್ರೇಟ್ ಹೆಣ್ಮಕ್ಳು.
झालं मग देवाचं कुठं?
ಇರೋದ ಅಲ್ಲೈತಿ ಒಂದೇ ಒಂದು ನಾಲ್ಕು.
देवाचं
ನಾಳೆ ಹೊಸ ಮನೆಗೆ ಹೋದ್ಮೇಲೆ ಜಡ ಅದ್ರಿ ಇವ್ರಿಗೆ ಅಪ್ಪ ಮಕ್ಳ ಕೈಯ ನಮ್ದು ಹಣೆ ಬರ.
हा ते पिल्ले आहेत बघ.
ಆತಿ ಮಾವ ನಾದ್ನಿ ನೆಗಣ್ಣಿ ನಡ್ಸ್ಕೊಳಲ್ಲ ಅನ್ನೋದು ಒಂದೇ.
कुठे माझं देव?
ಅವರೆಲ್ಲರದು ಇವ್ರೊಬ್ರ ತುಂಬ್ತಾರ್ರಿ ಸ್ಥಾನವನ್ನು, ಯಾರೂ ಬೇಕಾಗಿಲ್ಲ.
हम्म, तुझं देवाचं सांगाय जरा दम
ಮಂದಿ ಕಣ್ಣಿಗೆ ಅನ್ನಿಸ್ತೈತಿ ಯಾರಿಲ್ಲ ಅಂತೇಳಿ, ಆದ್ರೆ ಅವರೆಲ್ಲರ ಸ್ಥಾನವನ್ನು ಇವರು ಹೆಚ್ಚಿಗೆ ತುಂಬ್ತಾರ ಕಡೆ ಕಡಿಮೆ ತುಂಬಲ್ಲ.
घे बाबा. पहिल्यापासून सरळ दाखव, इथून पासून
ಹೌದಿಲ್ರಿ? ಹಾಂ ರೀ.
ಹಾ ತಗೋ ನಡಿ ಪಟ್ಟದ್ ಲೇಟ್ ಆಗ್ಯದ ಅಕರಾಗ್ಯದ.
इथून दाखव. काय बघ देवाचं.
ಕ್ಯಾಮರಾ ಎದುರುಗಡೆ ನಮ್ಮ ಹವಾ, ಕ್ಯಾಮರಾ ಬ್ಯಾಕ್ ಸೈಡ್ ಯಜಮಾನ್ರ ಹವಾ.
मम्मी, ओय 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 मम्मी.
ಇವ್ರು ಏನೇನೇನ ಮಾಡ್ಕೇಸಿ ಇದು ಮಾಡಕತ್ತಾರ್ರಿ. ಮಾಡ್ರಿ ಮಾಡ್ರಿ, ಏನೋ ಆ್ಯಕ್ಟಿವ್ ಆಗಿ ಮಾಡಕತ್ತಾರ್ರಿ ಫ್ರೆಂಡ್ಸ. ಅದು ಸುಮ್ ಫನ್ನಿ ಥರ ಅಂತ ಅನ್ಕೊಂಡೆ ನಾನು, ಸ್ವಲ್ಪ ನಿಮಗೂ ಚೇಂಜ್ ಇದು ಆಗ್ತದಂತೇಳಿ ಅಷ್ಟೇ.
अरे पिल्ले दे ना.
ಮತ್ತೇನು ಸೀರಿಯಸ್ ಆಗಿ ಅನ್ಕೊಳಕ್ ಹೋಗ್ಬೇಡ್ರಿ. ಸವಿತಕ್ಕ ಯಾಕೆ ಅಣ್ಣಾಗ ಈ ಥರ ಅಂತೀರಂತೇಳಿ.
मम्मी ओय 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 मम्मी मम्मी ಈಗ ಏನು
ಇಲ್ಲೇ ಐತಿ ಬನ್ನಿ. ಓ ಬಗಿತ್ಲೆ ಕಿಮ್ಮಿ ಮಗಶಿ ಬಗಿತ್ಲೆ ಹೇಳ್ರಿ.
बघ. बघू मम्मी.
ಇಲ್ಲಿದಿಲ್ಲ ಐತಿ ಕಾಣಿಸಿಲ್ಲ ಅವ್ರಿಗೆ. ಹಿಂಗ ನೋಡ್ರಿ ಗಂಡು ಮಕ್ಕಳು. ನಾವು ಊಟ ಮಾಡ್ಬೇಕ್ರಿ ಸದ್ಯಕ್ಕೆ ಫ್ರೆಂಡ್ಸ್.
कर ना रे.
ಅದೇ ರೀ ರೊಟ್ಟಿ ಸಾರು ಐತಿ, ಅನ್ನ ಇಷ್ಟೇ ಊಟ ಮಾಡೋದ್ರಿ. ಒಂದನಿ ಹಾಲು ಉಳ್ದವ, ಕಾಸಿ ಪಿಲ್ಲು ಕೊಡ್ತೀನಿ ರೀ ಕುಡಿಯಕ್ಕೆ.
पिल्ल्या. अरे पिल्ला मला अजून नाही.
ಎಲ್ಲ ಆಗೈತಂದ್ರ ಈಗ ಮುಖೋಸ್ನೆ ಅಕರಾಗೈತಿ. ಹಾಸಿಗೆ ಹಾಕೊಂಡು ಹೊರಗೆ ಊಟ ಮಾಡ್ತೇವೆ, ಸುಮ್ ಮುಖೋರಿ.
ನೀವೇ ಲೇಟ್ ಮಾಡಿ ಬಂದಿರಲ್ಲ, ಮತ್ತು ನೀವು ಬರೋತನ ಮುಕ್ಕೋತಾರ ನಿಮ್ಮ ಮಕ್ಕಳು.
ಅಲ್ಲಿ ಅಲ್ಲಿ ಮುಖ ಹಾಸಿಗೆ ಕೊಡ್ತೀನಿ ನಡಿ ಬಾ, ಹಾಸಿಗೆ ಕೊಡ್ತೀನಿ.
ಸ್ವಲ್ಪ ಬೆಚ್ಚಗಲ್ರಿ ಇವಾಗ.
ಅರ್ಧ ಅವರ್ ತನ ಮಾಡ್ಕೊ ಕುಂದ್ರಬೇಡ ನಡಿ.
ಸ್ನೇಹಾಗ ಮೊದ್ಲ ಸಣ್ಣಕ್ಕಿದ್ದಾಗ ಹಾಲಿಲಿಂತ ಜ್ಯೂಸ್ ಮಾಡ್ಕೊಡ್ತಿದ್ವಿ ರೀ, ಗಂಜಿ ಮಾಡಿ ಇದು ಮಾಡ್ತಿದ್ವಿ.
ನಡಿ ಮ್ಯಾಲ ಕುಂದ್ರ.
ಹಾಲು ಎಷ್ಟಕ್ಕೊಂದು ಉಣಿಸಿ ತಿನ್ನಿಸಿ ಎಲ್ಲ ಮಾಡಿ ಆಕಿಗೆ ಹಾಲು ಅಂದ್ರೇ ಅಲರ್ಜಿ ಆದಂಗೆ ಆಗ್ಬಿಟ್ಟೈತ್ರಿ ಹುಡುಗಿಗೆ. ಸ್ವಲ್ಪ ಹಾಲು ಅದಾವೆ, ಸ್ವಲ್ಪ ಬೆಚ್ಚಗಾಲಿ ಇವು. ಆಮೇಲೆ ಬರ್ರಿ ಊಟ ಮಾಡಮಂತ.